ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. MamathaDvg Kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು karjikayi. Shravana ಮಾಸ ಅಂತಂದರೆ ಸಹ karjikayi ಉಂಡೆ ಎಲ್ಲ ಬೇಕಾಗುತ್ತಲ್ವ. ವರಮಹಾಲಕ್ಷ್ಮಿ ಮತ್ತು ಗಣೇಶನ ಹಬ್ಬ, ನಾಗರ ಪಂಚಮಿ ಹಬ್ಬಕ್ಕೆ karjikayi ಮಾಡಲೇಬೇಕು. ತುಂಬಾ ಈಸಿಯಾಗಿ ಮತ್ತು ಪರ್ಫೆಕ್ಟಾಗಿ ಹೇಗೆ karjikayi ಮಾಡೋದಂತ ನೋಡಿ, ನಮ್ಮ ಕಡೆ ಹೇಗೆ karjikayi ಮಾಡ್ತಾರಂತ ನೀವು ನೋಡಬೇಕಾ? ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಫಸ್ಟಿಗೆ ಒಂದು ಕಾಲು ಕೆ ಜಿಯಷ್ಟು ಮೈದಾ ತೊಗೊಂಡಿದ್ದೀನಿ. ಮೈದಾ ತೊಗೊಂಡ್ಬಿಟ್ಟು ನಾನೇನು ಸಾಲ್ಟ್ ಹಾಕ್ತಾಯಿಲ್ಲ, ನೀವು ಸಾಲ್ಟ್ ಬೇಕಿದ್ರೆ ಹಾಕೋಬೋದು ಒಂದು ಚಿಟಿಕೆಯಷ್ಟು. ಒಂದು ಸ್ವಲ್ಪನೇ ಎಣ್ಣೆ ಹಾಕಬೇಕು. ಜಾಸ್ತಿ ಎಣ್ಣೆ ಹಾಕಿದರೆ ಏನಾಗುತ್ತಪ್ಪ ಅಂದರೆ karjikayi ಮಾಡ್ತೀವಲ್ವ, ತುಂಬುತ್ತೀವಲ್ವ, ಎಣ್ಣೆಗೆ ಹಾಕಬೇಕಾದ್ರೆ ಅದು ಬಾಯಿ ಬಿಟ್ಕೊಂಡ್ಬಿಡುತ್ತೆ, ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪನೇ ನೀರು ಹಾಕ್ಬಿಟ್ಟು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕಾಗುತ್ತೆ. ತುಂಬ ಗಟ್ಟಿಗೆ ಕಲ್ಸೋಕೆ ಹೋಗ್ಬಾರ್ದು, ತುಂಬ ಮೆತ್ತಗೆ ಕಲ್ಸೋಕೆ ಹೋಗ್ಬಾರ್ದು. ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಇಲ್ಲ ಕರಿಗಡಬು ಹಿಟ್ಟು ಕಲಿಸ್ತೀವಲ್ಲ, ಅದೇ ಕನ್ಸಿಸ್ಟೆನ್ಸಿಲಿ ನಾವು ಹಿಟ್ಟನ್ನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಬೇಕಾಗತ್ತೆ. ತುಂಬ ಮೆತ್ತಗೆ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಮೆತ್ತಗೆ ಕಲ್ಸ್ಕೊಂಡ್ರೆ ಏನಾಗುತ್ತೆ, ಫಿಲ್ ಮಾಡ್ತೀವಲ್ಲ ಆವಾಗೇ ನಮಗೆ ಫಿಲ್ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಮೊದಲಿಗೆ ನಾವು ಕಲಿಸ್ಕೋಬೇಕಾಗತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಿದ್ದಾರೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಮತ್ತು ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಈ ಥರ ಹಿಟ್ಟನ್ನು ಕಲಸಿದ್ದೀನಿ. ಇವಾಗ ಮೇಲೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಕವರ್ ಮಾಡಿ ಚೆನ್ನಾಗಿ ಇನ್ನೊಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ನಾದ್ಕೊಂಡ್ರೆ ಚೆನ್ನಾಗಿ ನಾದ್ಕೊಂಡ್ರೆ karjikayi ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ, ಗರಿ ಗರಿ ಆಗಿರುತ್ತೆ karjikayi. ಇದು ಒಂದು ವಾರ ಇಟ್ಟರು ಕೂಡ ಮೆತ್ತಗಾಗಲ್ಲ. ಈಗ ನೋಡಿ, ಈಗ ಇಷ್ಟು ಕಲಸಿದ್ದೀನಿ. ಕಲಸ್ಬಿಟ್ಟು ಇದು ನಾನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟೊತ್ತಿಗೆ ನಾವು karjikayi ಪುಡಿ ಮಾಡ್ಕೊಳೋಣ. ಇದು ಅಷ್ಟೊತ್ತಿಗೆ ಕರೆಕ್ಟಾಗಿ ನೆಂದ್ಬಿಡುತ್ತೆ. ಈಗ ನೆಕ್ಸ್ಟ್ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಪುಟಾಣಿ ತೊಗೊಂಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಒಂದು ಸ್ವಲ್ಪನೇ ಹಾಕ್ಕೊಂಬಿಟ್ಟು ನಾವು ಇದನ್ನು ಪೌಡ್ರು ಮಾಡಬೇಕಾಗತ್ತೆ. ನಿಮ್ಮ ಕಡೆ ಯಾವ ಥರ karjikayi ಮಾಡ್ತಾರಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೋಡಿ, ಇಲ್ಲಿಗೆ ನಾನು ಇದನ್ನು ಸ್ಟ್ರೈ ಒಂದು ಸ್ಟ್ರೈನರ್ ತೊಗೊಂಬಿಟ್ಟು ಸ್ಟ್ರೈನ್ ಮಾಡ್ತೀನಿ. ಯಾಕಂದರೆ ನಾವು ಒಂದು ಸ್ವಲ್ಪ ಏನಾದರೂ ಪೋ ನುಚ್ಚುನಂಗೆ ಬರುತ್ತಲ್ವ, ಅದಕ್ಕೋಸ್ಕರ ನಾವು ಸ್ಟ್ರೈನ್ ಮಾಡಬೇಕಾಗುತ್ತೆ.
ಶೀತ ಅಲ್ವಾ, ಅದಕ್ಕೆ ಇವಾಗ ನಾವು ಒಂಚೂರು ಈ ಥರ ಸ್ಟ್ರೈನ್ ಮಾಡಿನೇ ಹಾಕ್ಕೋಬೇಕು karjikayi. ಯಾಕಂದರೆ ಅದು ಪುಟಾಣಿನ, ಯಾಕಂದರೆ ಅದು ಏನಾಗುತ್ತಪ್ಪ ಅಂದರೆ ನುಚ್ಚುನಂಗೆ ಹಂಗೆ ಇರುತ್ತೆ, karjikayi ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರನ ಸ್ಟ್ರೈನರ್ ತೊಗೊಂಬಿಟ್ಟು ಹಿಡಿದ್ರೇ ನೋಡಿಲಿ ಈ ಥರ ಬಂದಿದೆ. ಇದನ್ನು ನಾನು ನೆಕ್ಸ್ಟ್ ಏನು ಮಾಡ್ತೀನಲ್ವ, ಪುಟಾಣಿ ಹಾಕ್ತೀನಿ, ಏನೋ ಸ್ವಲ್ಪ ಪುಟಾಣಿ ಇದಲ್ವ, ಅದ್ರ ಜೊತೆಗೆ ನಾನು ಹಾಕ್ಕೊತಾ ಇದ್ದೀನಿ ಇದನ್ನು. ಎಲ್ಲದನ್ನು ನಾವು ಇದೇ ಥರನ ಮಾಡ್ಕೋಬೇಕಾಗತ್ತೆ, ಪುಟಾಣಿ ಹಿಟ್ಟನ್ನ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಪುಟಾಣಿ ಹಿಟ್ಟನ್ನು ಪುಟಾಣಿಯನ್ನು ತೊಗೊಂಡು ಹಿಟ್ಟು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಯಾಕಂದರೆ ಒಂದು ಕೆ ಜಿ ಒಂದು ಕೆ ಜಿ ಹಾಕ್ಬಿಟ್ರೆ ಏನಾಗುತ್ತೆ, ತುಂಬ ಸ್ವೀಟ್ ಅನಿಸ್ಬಿಡುತ್ತೆ. ಜಾಸ್ತಿ ಸ್ವೀಟ್ ಇಷ್ಟಪಡೋರು ಒಂದು ಕೆ ಜಿ ಅಷ್ಟು ಹಾಕ್ಕೊಳ್ಳಿ. ನಾನೇನು ಮಾಡ್ತೀನಪ್ಪ, ಮುಕ್ಕಾಲು ಕೆ ಜಿ ಹಾಕ್ತಾಯಿದ್ದೀನಿ ಬೆಲ್ಲನ. ಹಾಕಿ ನಾನು ಅಲ್ಲನ ಪುಡಿನ ಬೆಲ್ಲನ ಪುಡಿ ಮಾಡಿಟ್ಕೊಂಡಿದ್ದೆ. ಹಾಕ್ಬಿಟ್ಟು ಈ ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಕಡಲೆ ಹಿಟ್ಟು ಬೆಲ್ಲೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇದನ್ನು ಕೂಡ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಏನು ಪೌಡ್ರ್ ಮಾಡಿ ಇಟ್ಕೊಂಡ್ರು ಕೂಡ ಒಂದು ಹರಳು ಇರುತ್ತಲ್ವ, ಬೆಲ್ಲ ಎಲ್ಲ ದಪ್ಪ ದಪ್ಪ ಇರುತ್ತೆ. ಹಾಗೆ ಮಾಡ್ಕೊಂಡ್ರೆ karjikayi ಚೆನ್ನಾಗಿ ಆಗೋದಿಲ್ಲ. ಇದನ್ನು ನಾನು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊತ ಇದ್ದೀನಿ ನೋಡಿ, ಈ ಥರ ನೋಡಿ ಚೆನ್ನಾಗಾಗಿದೆ. ಇವಾಗ ಇದೇ ಥರ ನಾವು ಎಲ್ಲದನ್ನು ಮಾಡ್ಕೋಬೇಕಾಗತ್ತೆ. ಬಿಟ್ಟು ನಾನು ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ತೆಗೆದು ಇಟ್ಕೊತಾ ಇದ್ದೀನಿ. ಈ ಥರ ಆಗಿದೆ. ಅದು ಎಲ್ಲದನ್ನು ಇದೇ ಥರ ನಾವು ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ಶೇಂಗಾ ತೊಗೊಂಬಿಟ್ಟು ಶೇಂಗಾನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿಲ್ಲಿ. ಒಂದು ಇನ್ನೂರು ಗ್ರಾಮ್ ಆದರೆ ಸಾಕಾಗುತ್ತೆ. ನಿಮಗಿದು ಆಪ್ಷನಲ್, ಕೆಲವೊಬ್ರು ಹಾಕ್ತಾರೆ ಕೆಲವೊಬ್ರು ಹಾಕಲ್ಲ, ಬಟ್ ನಮ್ಮ ಕಡೆ ಅಂತೂ ಕಂಪಲ್ಸರಿ ಹಾಕ್ತಾರೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಬಿಟ್ಟು ನಾವು ತರಿ ತರಿಯಾಗಿ ನಾನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ತುಂಬ ಏನು ಫೈನ್ ಪೌಡ್ರ್ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಕ್ಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ಎಳ್ಳು ಕೂಡಗಿನೂ ನಾನು ಹುರಿದು ಇಟ್ಕೊಂಡಿದ್ದೆ. ಇದು ಒಂದು ನೂರು ಗ್ರಾಮ್ ಇದೆ ಎಳ್ಳು, ಬಿಳೆ ಎಳ್ಳು ಯಾವುದಾದ್ರೂ ಎಳ್ಳು ತೊಗೋಬೋದು, ಕಪ್ಪು ಎಳ್ಳಾದರೂ ತೊಗೋಬೋದು, ಬಿಳೆ ಎಳ್ಳಾದರೂ ತೊಗೋಬೋದು. ಹುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೆ. ನೆಕ್ಸ್ಟ್ ಇಲ್ಲಿ ನಾನು ದೊಡ್ಡ ಬಟ್ಲು ಕಾಯಿ ತೊಗೊಂಡಿದ್ದೆ. ಕಾಯಿ ಡ್ರೈ ಕೊಕೊನಟ್ ತೊಗೊಂಬಿಟ್ಟು ಇದನ್ನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ನೀವು ತುರಿದು ಬೇಕಾದ್ರೆ ಹಾಕ್ಕೋಬೋದು. ಈ ಥರ ಮಿಕ್ಸಿ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಬಾಯಿ ಬಾಯಿಗೆ ಸಿಕ್ಕರೆ ಅವ್ರು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಈ ಥರ ಮಾಡೋದ್ರಿಂದ karjikayi ತುಂಬ ಸ್ಮೂತಾಗಿ ಬರುತ್ತೆ ಮತ್ತು ತಿನ್ನೋದಕ್ಕೂ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಇದನ್ನು ಕೂಡ ನಾನು ಮಾಡ ನೆಕ್ಸ್ಟ್ ಇಲ್ಲಿ ನಾವು ಇದು ಕೊಬ್ಬರಿ ಮತ್ತು ಎಳ್ಳು ಶೇಂಗಾ ನಿಮಗೆ ಆಪ್ಷನಲ್ಲಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಬೆಲ್ಲ ಮಾತ್ರ ನಾನು ಒಂದು ಕೆ ಜಿಗೆ ಒಂದು ಕೆ ಜಿ ಪುಟಾಣಿಗೆ ಮುಕ್ಕಾಲು ಕೆ ಜಿ ಅಷ್ಟು ಹಾಕ್ತೀನಿ. ಪರ್ಫೆಕ್ಟ್ ಅಳ ಸಿಹಿ ಆಗುತ್ತೆ ಅದು. ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಶುಂಠಿ ಪುಡಿ ಹಾಕ್ಕೊತಾ ಇದ್ದೀನಿ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ.
ಈ ಥರ ಒಂದು ಸರಿ ನಾವು ಏನಾದ್ರು ಕರ್ಜಿ karjikayi ಪುಡಿ ಮಾಡಿಟ್ಕೊಂಡ್ರೆ ತ್ರೀ ಮಂತ್ಸ್ ಆಗೋವರೆಗೂ ನಾವು ಏನೂ ಕೆಡೋದಿಲ್ಲ. ಇದು karjikayi ಪುಡಿ ಒಂದು ಕವರಲ್ಲ ಇಲ್ಲ ಬಾಕ್ಸಲ್ಲಿ ಹಾಕಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಬಿಸಿ ಬಿಸಿ karjikayi ಮಾಡ್ಕೊಂಡು ತಿನ್ಬೋದು. ಈಗ ಏನಾದ್ರು ಯಾರು ಗೆಸ್ಟ್ ಬಂದಿರ್ತಾರಲ್ವ, ಆ ಟೈಮಲ್ಲಿ ಕೂಡ ತುಂಬ ಹೆಲ್ಪ್ ಆಗುತ್ತೆ ಇದು. ಈಗ ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಎಳ್ಳು, ಬೆಲ್ಲ ಮತ್ತು ಇದನ್ನೆಲ್ಲ ಹಾಕಿದ್ವಲ್ಲ, ಶೇಂಗಾ ಪುಡಿ ಅದೆಲ್ಲ ಹಾಕಿದ್ವಲ್ಲ, ಅದಕ್ಕೋಸ್ಕರ ಈ ಶುಂಠಿ ಮತ್ತು ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನಾನು ಒಂದು ಕಾಲು ಕೆ ಜಿ ಇಷ್ಟಿಗೆ ಎಷ್ಟು ಬೇಕೋ ಅಷ್ಟೇ ನಾನು karjikayi ಮಾಡ್ತಾಯಿರೋದು. ಇನ್ನು ಉಳ್ಕಿದ್ದೆಲ್ಲ ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಕೊತೀನಿ, ನಿಮ್ಮ ಕವರ್ ಹಾಕ್ಬಿಟ್ಟು ಕವರಿಗೆ ಕಟ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಇದು ನೋಡಿ, ಪೌಡ್ರ್ ಮಾಡ್ಕೊಳತ್ತಾನೆ ಇದು ನೆಂದಿದೆ, ಒಂದು ಅರ್ಧ ಗಂಟೆಗಳ ಕಾಲ ನೆಂದಿದೆ. ಇದಿಟ್ಟು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ನೆಕ್ಸ್ಟ್ ನಮಗೆ ಯಾವ ಸೈಜ್ ಬೇಕೋ karjikayi ಆ ಸೈಜ್ಗೆ ನಾವು ಮಾ ಉಳ್ಳಿನ ಹಾಕ್ಕೋಬೇಕಾಗತ್ತೆ. ನಮ್ಮ ಕಡೆ ಎಲ್ಲ ದೊಡ್ಡ ದೊಡ್ಡ karjikayiನೇ ಮಾಡ್ತಾರೆ, ಸಣ್ಣವೇನು ಮಾಡೋದಿಲ್ಲ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಕೆಲವೊಂದು ಕಡೆಗೆ ಸಣ್ಣದು ಮಾಡ್ತಾರೆ, ಕೆಲವೊಂದು ಕಡೆಗೆ ತುಂಬ ದೊಡ್ಡದು ಮಾಡ್ತಾರೆ ಸಜ್ಜಿ karjikayi. ನಾವು ಒಂಚೂರು ಮೀಡಿಯಮ್ಮಾಗೆ ಮಾಡೋದು, ತುಂಬ ಸಣ್ಣದು ಮಾಡಲ್ಲ, ದೊಡ್ಡದು ಮಾಡೋಕ್ಕೋಗಲ್ಲ. ಈಗ ಎಲ್ಲ ಉಳ್ಳಿನ ಮಾಡಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದನ್ನ ಎಲ್ಲನ ಪ್ರೆಸ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ನಾವು ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಚ್ಕೊಂಡ್ಬಿಟ್ಟು ನಾವು karjikayi ಹಾಳಿನ ಉದ್ಕೋಬೇಕಾಗತ್ತೆ. ಒಂದು ಸ್ವಲ್ಪನೇ ಹಿಟ್ಟು ಹಚ್ಕೋಬೇಕು. ಉದ್ದಬೇಕಾದ್ರೆ ಜಾಸ್ತಿ ಹಿಟ್ಟು ಹಚ್ಕೊಂಬಿಟ್ರೆ ಎಣ್ಣೆ ಕಪ್ಪಾಗ್ಬಿಡುತ್ತೆ ಕರಿಬೇಕಾದ್ರೆ. ನೋಡಿಲಿ, ತುಂಬ ದಪ್ಪಗೆ ಉದ್ಕೊಳಕ್ಕೆ ಹೋಗ್ಬಾರ್ದು, ತುಂಬ ತೆಳ್ಳಗೆ ಉದ್ಕೊಳಕ್ಕೆ ಹೋಗ್ಬಾರ್ದು, ಸುತ್ತಲೂ ತೆಳ್ಳಗಿರಬೇಕು, ನಡಬತ್ತಿಗೆ ದಪ್ಪ ಇರಬೇಕು karjikayi ಹಾಳಿ ಯಾವಾಗ್ಲೂ. ಈ ಥರ ಉದ್ಕೊಂಬಿಟ್ಟು ಸೈಡಿಗೆ ಅಷ್ಟೇ ಉದ್ಕೋಬೇಕು, ನೊಡಬತ್ತಿಗೆ ಉದ್ಕೊಂಡು ಪ್ರೆಸ್ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನೊಡಬತ್ತಿಗೆ ದಪ್ಪ ಇರಬೇಕು, ಸುತ್ತಲೂ ತೆಳ್ಳಗಿರ್ಬೇಕು karjikayi ಹಾಳಿ. ಈಗ ನೋಡಿ, ಈಗ ನಾನು ಈ ಥರ karjikayi ಹಾಳಿನ ಉದ್ಕೊಂಡಿದ್ದೀನಿ. ಉದ್ಕೊಂಬಿಟ್ಟು ಎಲ್ಲ ಇದೇ ಥರನೇ ನಾವು karjikayi ಹಾಳಿನ ಉದ್ಕೋಬೇಕಾಗತ್ತೆ. ಉದ್ದಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ನಾನು ನಿಮಗೀಗ ಒಂದು ಐದಷ್ಟೇ ನಾನು ಮಾಡಿ ತೋರಿಸ್ತಾ ಇರೋದು. ನೋಡಿಲಿ, ಒಂದು ಒಂದು ಸ್ವಲ್ಪ ನೀರು ಮತ್ತು ಏರು ಬಡಿಸಿ ತೊಗೊಂಬಿಟ್ಟು ನಾವು ಮೊದಲಿಗೆ ನೆಕ್ಸ್ಟ್ ಇಲ್ಲಿ karjikayi ಹಾಳಿ ಏನು ತೊಗೊಂಡಿದ್ನಲ್ಲ ಅದಕ್ಕೆ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆಲ್ವ karjikayi ಪುಡಿನ ಹಾಕಿಬಿಟ್ಟು ನೆಕ್ಸ್ಟ್ ಸುತ್ತಲೂ ನೀರು ಹಚ್ಕೋಬೇಕು, ಇಲ್ಲಾಂದರೆ ಅದು ಅಂಟ್ಕೊಳೋದಿಲ್ಲ. ಬಿಟ್ಟು ಚೆನ್ನಾಗಿ ನಿಧಾನಕ್ಕೆ ಮಾಡ್ಕೋಬೇಕು. ಯಾಕಂದರೆ ಇದು ಹುಣ್ಣ ಅಲ್ವಲ್ಲ, ಹುಣ್ಣ ಆದರೆ ಬೇಗ ಬೇಗನೆ ಮಾಡ್ಬೋದು, ಇದು ಪುಡಿ ಅಲ್ವಾ ಚೆಲ್ಬಿಡುತ್ತೆ. ಅದಕ್ಕೆ ನಾವು ನಿಧಾನಕ್ಕೆ ನಾವು ಥರ ಫಿಲ್ ಮಾಡಬೇಕಾಗುತ್ತೆ.
ಫಿಲ್ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನೊಂದು ಸರಿ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಇಲ್ಲ ಈ ಥರನೂ ಮತ್ತು ಎರಡು ಸೈಡನ್ನು ಈ ಥರ ಕಿರುಬೆರಳಿಂದ ಪ್ರೆಸ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ತುಂಬ ಜನಕ್ಕೆ karjikayi ತುಂಬ ಬರೋದಿಲ್ಲ. ಈ ಮೆಥಡ್ ಯೂಸ್ ಮಾಡಿ ತುಂಬ ಈಸಿಯಾಗಿ ನಾವು karjikayi ತುಂಬ್ಕೋಬೋದು. ನೋಡಿ, ನೆಕ್ಸ್ಟ್ ಕೂಡಗಿನ ಅದೇ ಥರ ನಾವು karjikayiನ ತುಂಬ್ಕೋಬೇಕು. ತುಂಬಿಟ್ಟು ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಈಗ ಎಲ್ಲವನ್ನು ಇದೇ ಥರ ನಾವು ಫಿಲ್ ಮಾಡ್ಕೋಬೇಕಾಗತ್ತೆ. ಸುತ್ತಲೂ ನೀರು ಹಚ್ಕೋಬೇಕು. ನೀರು ಹಚ್ಕೊಳ್ಳಿಲ್ಲ ಅಂದರೆ ಅದು ಪ್ರೆಸ್ ಮಾಡಿದರೆ ಪ್ರೆಸ್ ಆಗೋದಿಲ್ಲ, ಇದು ಅಂಟ್ಕೊಳೋದಿಲ್ಲ. ಚೆನ್ನಾಗಿ ನೀವು ನಾವು ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾನು ಅದೇ ಹಿಟ್ಟು ಕಲಿಸ್ಬೇಕಾದ್ರೆ ಹೇಳಿದ್ನೆಲ್ಲ, ತುಂಬ ಎಣ್ಣೆ ಹಾಕಿ ಹಿಟ್ಟು ಕಲಸಿದ್ರೆ ಏನಾಗುತ್ತಪ್ಪ ಅಂದರೆ ನಾವು karjikayi ಕರಿಬೇಕಾದ್ರೆ ಒಡೆದೋಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಬಿಟ್ಟು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಈಗ ನೋಡಿ, ಎಲ್ಲವನ್ನೂ ಇದೇ ಥರನ ನಾವು karjikayiನ ಫಿಲ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಕಡಾಯಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದು ಎಣ್ಣೆ ಕಾದಿದೆ. ಈಗ ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. Karjikayi ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಬದಿ ಕೂಡ ನಾವು ತಿರ್ಬೇಕು. ಬೇಗನೆ ಆಗಿಬಿಡುತ್ತೆ. ಇದೇನು ಡೀಪ್ ಫ್ರೈ ಮಾಡೋದು ತುಂಬ ಏನು ಟೈಮ್ ತೊಗೊಳೋದಿಲ್ಲ. ಪೌಡ್ರು ಮಾಡ್ಕೊಳೋದು ಮತ್ತು ಉದ್ದಿ ತುಂಬೋದು ಅವೆರಡೇ ಜಾಸ್ತಿ ಟೈಮ್ ಹಿಡ್ಸೋದು. ನೋಡಿಲ್ಲಿ ನಾನು ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೊತಾ ಇದ್ದೀನಿ. ತುಂಬ ವೈಟ್ ಕಲರಾಗಿ ಕರೆದ್ರೆ ಚೆನ್ನಾಗಿ ಅನಿಸೋದಿಲ್ಲ. ಈ ಥರ ಪರ್ಫೆಕ್ಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಡೀಪ್ ಫ್ರೈ ಮಾಡಬೇಕಾಗತ್ತೆ. ಈಗ ನಾನು ತೆಗೆದು ಇಟ್ಕೊತಾ ಇದ್ದೀನಿ. ಎಲ್ಲವನ್ನು karjikayiನ ಇದೇ ಥರ ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ತು ಫುಲ್ಲೆಲ್ಲ ತಣ್ಣಗಾದ್ಮೇಲೆ ನಾವು karjikayiನ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ವಾರ ಆದರೂ ಕೂಡ ಇದು ಗರಿಗರಿಯಾಗಿಯೇ ಇರುತ್ತೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತುಂಬಿಡೋಕ್ಕೆ ಹೋಗಬಾರ್ದು, ಸ್ಮೆಲ್ ಆಗಿಬಿಡುತ್ತೆ karjikayi ಎಣ್ಣೆ ಸ್ಮೆಲ್ಲೆಲ್ಲ. ಅದಕ್ಕೆ ನಾವು ಎಲ್ಲ ಮಾಡಿದ ಮೇಲೆ ನೆಕ್ಸ್ಟು ನಾವು ಒಂದು ಪಾತ್ರೆಯಲ್ಲಿ ಅಲ್ಲ ಒಂದು ಇದರಲ್ಲಿ ಹಾಕಿಬಿಟ್ಟು ನೆಕ್ಸ್ಟ್ ಪೂರ್ತಿ ತಣ್ಣಗಾದ ಮೇಲೆ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ವಾರ ಆದರೂ ಕೂಡ karjikayi ಟೇಸ್ಟ್ ಕೂಡ ಚೇಂಜ್ ಆಗೋದಿಲ್ಲ ಮತ್ತು ಸ್ಮೆಲ್ ಕೂಡ ಆಗೋದಿಲ್ಲ. ನೋಡಿಲ್ಲಿ ನಾನು ಇಲ್ಲೇ ಎಲ್ಲ ಇದೇ ಥರನ karjikayiನ ಗೋಲ್ಡನ್ ಬ್ರೌನ್ ಬರೋವರೆಗೆ ನಾನು ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ, ನಮ್ಮ ದಾವಣಗೆರೆ ಸೈಡೆ ಮಾಡೋ karjikayi ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.